ಶಾಸಕರ ನೇತೃತ್ವದಲ್ಲಿ Bethamangala gramapanchayat ಆವರಣದಲ್ಲಿ ಸಾರ್ವಜನಿಕ ಕುಂದುಕೊರತೆ ಸಭೆ. ಬೇತಮಂಗಲದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ 2 ಕೋಟಿ ಅನುದಾನ ಬಿಡುಗಡೆ ಶಾಸಕಿ ರೂಪಕಲಾ. ಶಾಸಕರ ನಡೆ ಹಳ್ಳಿ ಕಡೆ ಕಾರ್ಯಕ್ರಮದಡಿ Bethamangala gramapanchayat ಆವರಣದಲ್ಲಿ ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಶಾಸಕಿ ರೂಪಕಲಾರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳ ಕುರಿತು ಅರ್ಜಿ ನೀಡಿದ್ದು, ಶಾಸಕರು ಸಮಸ್ಯೆಗಳ ಇತ್ಯರ್ಥಕ್ಕೆ ಶೀಘ್ರ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಓಣಿಗುಡಿಸಲು ಮತ್ತು ಹನುಮಂತನಗರದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆಗೆ ಸ್ಥಳೀಯರು ಒತ್ತಾಯಿಸಿದರು. ಇನ್ನು ರಾಜಕಾಲುವೆ ಒತ್ತುವರಿಯಿಂದ ಮಳೆ ಬಂದರೆ ಕ್ಯಾಸಂಬಳ್ಳಿ ರಸ್ತೆಯಲ್ಲಿ ನೀರು ನಿಲ್ಲುತ್ತಿದ್ದು, ಮನೆಗಳಿಗೆ ಕೊಳಚೆ ನೀರು ನುಗ್ಗುತ್ತಿವೆ ಎಂದು ಸ್ಥಳೀಯರು ಅಳಲು ತೋಡಿಕೊಂಡರು. ಇನ್ನು ಇದಕ್ಕೆ ಉತ್ತರಿಸಿದ ಶಾಸಕರು ಶೀಘ್ರವೇ ಸರ್ವೆ ನಡೆಸಿ ರಾಜಕಾಲುವೆ ಒತ್ತುವರಿ ತೆರವುಗೊಳಿಸುವ ಭರವಸೆ ನೀಡಿದರು. ಇನ್ನು Bethamangala ವ್ಯಾಪ್ತಿಯಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗಾಗಿ 2 ಕೋಟಿ ಅನುದಾನವನ್ನ ತಂದಿದ್ದು, ಇದರಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗುವುದು ಎಂದರು. ಇನ್ನು ಹಲವೆಡೆ ಟ್ರಾನ್ಸ್ಫಾರ್ಮರ್ ಪದೇ ಪದೇ ಸುಟ್ಟು ಹೋಗುತ್ತಿದ್ದು, ಬೆಸ್ಕಾಂ ಅಧಿಕಾರಿಗಳು ಹೆಚ್ಚಿನ ಸಾಮರ್ಥ್ಯವಿರುವ ಟ್ರಾನ್ಸ್ಫಾರ್ಮರ್ ಅನ್ನ ಅಳವಡಿಸದೆ ಬೇಜವಾಬ್ದಾರಿಯಿಂದ ವರ್ತಿಸುತ್ತಿದ್ದಾರೆಂದು ದೂರಿದರು. ಇನ್ನು ವಾಟರ್ ವರ್ಕ್ಸ್ನಿಂದ 10 ವರ್ಷಗಳಿಂದ ನೀರು ಬಿಡದೇ ಇದ್ದರೂ ಬಿಲ್ ಪಾವತಿಸುವಂತೆ ಅಧಿಕಾರಿಗಳು ಒತ್ತಾಯ ಮಾಡುತ್ತಿದ್ದಾರೆಂದು ಸಾರ್ವಜನಿಕರು ಆರೋಪಿಸಿದ್ದು, ಶಾಸಕರು ಬೆಸ್ಕಾಂ ಮತ್ತು ವಾಟರ್ ವರ್ಕ್ಸ್ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಇನ್ನು ನಿವೇಶನ ರಹಿತ ಅರ್ಹ ಫಲಾನುಭವಿಗಳಿಗೆ ಶೀಘ್ರವೇ ಸೂಕ್ತ ಜಾಗ ಹುಡುಕಿ ನಿವೇಶನ ಮಂಜೂರು ಮಾಡಲು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗವೇಣಿ, ಇಒ ವೆಂಕಟೇಶ್, ಅಧಿಕಾರಿಗಳಾದ ಧರ್ಮೇಂದ್ರ, ಶಿವಕುಮಾರ್, ರಾಜೇಶ್, ತ್ರಿಮೂರ್ತಿ ನಾಯಕ್, ಮೇಘಮಾಲಾ, ವಿಶ್ವನಾಥ್, ಸುನೀಲ್, ಮುನಿವೆಂಕಟಪ್ಪ, gramapanchayat ಅಧ್ಯಕ್ಷ ವಿನು ಕಾರ್ತಿಕ್, ಉಪಾಧ್ಯಕ್ಷೆ ಅಲವೇಲಮ್ಮ, ಮುಖಂಡರಾದ ಆಮು ಲಕ್ಷ್ಮೀನಾರಾಯಣ್, ದುರ್ಗಾ ಪ್ರಸಾದ್, ನಾರಾಯಣಸ್ವಾಮಿ, gramapanchayat ಸದಸ್ಯರಾದ ಇನಾಯತ್, ಮಮತಾ ಗಣೇಶ್, ರಾಧಮ್ಮ, ಸುಕನ್ಯಮ್ಮ, ರೇಣುಕಾ ಸೇರಿದಂತೆ gramapanchayat ಸದಸ್ಯರು ಹಾಗೂ ಇತರೆ ಅಧಿಕಾರಿಗಳು, ಸಾರ್ವಜನಿಕರು ಇದ್ದರು.
ನೀವು ಸಮಾಜನ ಯಾವುದೋ ಒಂದು ವ್ಯವಸ್ಥೆಯಿಂದ ಸುಧಾರಿಸ್ಲಿಕ್ಕೆ ಆಗಲ್ಲ. ಯಾವಾಗ ಸಮಾಜ ಸುಧಾರಣೆ ಆಗುತ್ತೆ ಅಂದ್ರೆ ಇಂಥವೆಲ್ಲ ಸಮಸ್ಯೆಗಳನ್ನ ನೀವು ಪಟ್ಟಿ ಮಾಡೋ ಬದಲು ಅವರಿಗೆ ತಿಳುವಳಿಕೆ ಕೊಡಿ. ಅವ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೋ ಎಲ್ಲ ಹೋಗ್ತಾರೋ ನಮಗ್ ಗೊತ್ತಿಲ್ಲ. ಜನ ಅದರ ಬೇಡಿಕೆ ಜಾಸ್ತಿ ಆದಾಗ ಎಲ್ಲೆಲ್ಲಿ ಬಂದಿದಾವ ಅವು, ಎಲ್ಲೋ ಇರ್ತಾ ಇದ್ವು ಬಾರ್ಗಳು, ಎಲ್ಲೆಲ್ಲಿ ಇರ್ತಾ ಇದ್ವಿ, ಎಲ್ಲೋ ಇರ್ತಾ ಇದ್ವಿ ಬಸ್ ನಿಲ್ದಾಣಗಳು, ಈಗ ಎಲ್ಲಿವರೆಗೂ ಹುಡ್ಕೊಂಡು ಬಂದಿದೆ.
ಮೇಡಮ್, ಈಗ
ಯಾವಾಗ ಸಮಾಜನ ಯಾವ್ದೋ ಒಂದು ವ್ಯವಸ್ಥೆ ಸಮಾಜ ಒಂದು ವ್ಯವಸ್ಥೆ
ಪಾಲನೆ ಮಾಡಿದ್ರೆ ಯಾವ ಸಮಸ್ಯೆ ಇಲ್ಲ. ಓಪನ್ ಮಾಡಬೇಕಾಗಿರೋ ಬಾರ್ಗಳನ್ನ ಬೆಳಿಗ್ಗೆ 4:30ಗೆ ಓಪನ್ ಮಾಡಿದ್ರೆ ಈಗ ಸರ್ಕಾರ ಅಧಿಕಾರಿಗಳು ತಿಳುವಳಿಕೆ ತಗೋಬೇಕಾ ಅಥವಾ
ಒಂದ್ ಕೆಲಸ ಮಾಡಿ, ಎಲ್ಲಾದ್ರೂ ಇವ್ರು ಹೇಳೋ ತರ 4 ಗಂಟೆಗೆ 5 ಗಂಟೆಗೆ ಹಾಲಂಗಡಿ ತರ ಏನಾದ್ರೂ ಬಾರ್ಗಳನ್ನ 5 ಗಂಟೆಗೆ ಏನಾದ್ರೂ ಓಪನ್ ಮಾಡಿದ್ದಾರೆ ಅಂದ್ರೆ ಅಲ್ಲೇ ಹೋಗಿ ಬೀಗ ಹಾಕಿಸೋ ಚಳುವಳಿ ಮಾಡಿ.
ಮೇಡಮ್, ನನ್ನ ಹತ್ರ ವಿಡಿಯೋಗಳಿದೆ ಮೇಡಮ್, ವಿಡಿಯೋಗಳಿದೆ ಮೇಡಮ್. ಕೋಲಾರ ಜಿಲ್ಲಾ ಆಯುಕ್ತರು ಕೊಟ್ಟಿದ್ದೀನಿ, ತಾಲೂಕು ಅಧಿಕಾರಿಗಳಿಗೂ ಕೊಟ್ಟಿದ್ದೀನಿ.
ನಾನು ಅಬಕಾರಿ ಅಧಿಕಾರಿಗಳ ಜೊತೆ ಮಾತಾಡಿ ಹಾಲಂಗಡಿ ತರ ಏನಾದ್ರೂ ಇವ್ರು ಏನಾದ್ರೂ 5 ಗಂಟೆಗೆ ಏನಾದ್ರೂ ಓಪನ್ ಮಾಡಿದ್ದಾರೆ ಅಂದ್ರೆ ಅವರಿಗೆ ಲೈಸೆನ್ಸ್ ರದ್ದು ಮಾಡಿಸ್ತೀವಿ ಅಂತ ಹೇಳಿ.
ಮತ್ತೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ ಮೇಲ್ಪೇಟೆಯಲ್ಲಿ ಸಬ್ ಸೆಂಟರ್ ಒಂದಿದೆ ಮೇಡಮ್, ಸ್ಕೂಲ್ ಆಪೋಸಿಟ್. ಅಲ್ಲಿ ಗರ್ಭಿಣಿ ಸ್ತ್ರೀಯರೆಲ್ಲ ಹೋಗ್ತಾ ಇರ್ತಾರೆ. ಅಲ್ಲಿ ಪಕ್ಕದಲ್ಲೇ ಕಾಂಪೌಂಡ್ಗೆ ಅಟ್ಯಾಚ್ ಅಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇದೆ. ಬೆಳಗಿನ ಸಾಯಂಕಾಲ ಅದ್ರಲ್ಲಿ ಬೆಂಕಿ ಬರ್ತಾನೆ ಇರುತ್ತೆ ಮೇಡಮ್. ಸ್ವಲ್ಪ ದಯವಿಟ್ಟು ಕೆಇಬಿ, ಹೌದು, ಆ ಕೆಇಬಿ ಇಲಾಖೆಯಿಂದ ಟ್ರಾನ್ಸ್ಫಾರ್ಮರ್ ನ ಶಿಫ್ಟ್ ಮಾಡ್ಬೇಕನ್ನೋದು ಒಂದು ಬೇಡಿಕೆ ಇದೆ ಮೇಡಮ್. ದಯವಿಟ್ಟು ಅದನ್ನ ಶಿಫ್ಟ್ ಮಾಡ್ಕೊಡಿ ಮೇಡಮ್. ಇದು ಮೇಡಮ್ ಅವರು ಆಗ್ಲೇ ಏರಿಯಾ
ಸಂದರ್ಭ ಬಂದಿದೆ. ಬಹಳ ಸತಿ ಮಳೆ ಆದಾಗ ಅಲ್ಲಿ ಸಾರ್ವಜನಿಕವಾಗಿ ತೊಂದರೆ ಆಗ್ತಾ ಇದೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ರಾಜಕಾಲುವೆ ಇದ್ದು ರಾಜಕಾಲುವೆ ಒತ್ತುವರಿ ಆಗಿದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಅವ್ರ ಕೆಲಸ ಮಾಡ್ಕೊಂತಾರೆ. ಅವರಿಗೆ ನೀವು ಎಲ್ಲಾ ರೀತಿಯ ಸಹಕಾರ ಕೊಡಿ ಅಂತ ನಾನು ಹೇಳ್ತೀನಿ. ಅದಾದ್ಮೇಲೆ ಅವ್ರು ಬಂದು ಸರ್ವೆ ಮಾಡಾದ್ಮೇಲೆ ಮಿಕ್ಕಿದ ಜವಾಬ್ದಾರಿ ಪಂಚಾಯತಿಗಿರುತ್ತೆ. ಅರ್ಥ ಆಯ್ತಲ್ಲ? ಏನಿರುತ್ತೆ ನಿಮಗೆ? ಒತ್ತುವರಿ ಆಗಿರೋದನ್ನ ತೆರವು ಮಾಡುವಂತ ಜವಾಬ್ದಾರಿ ಇರುತ್ತೆ. ಅವ್ರು ಬಂದು ಸರ್ವೆ ಮಾಡಿ ಹೋದ್ಮೇಲೆ ತೆರವು ಮಾಡ್ಬೇಕಾಗತ್ತೆ. ಒತ್ತುವರಿ ಕಾಂಪೌಂಡ್ ಹೋಗುತ್ತಾ, ಕಿಟಕಿ ಹೋಗುತ್ತಾ, ಬಾಗ್ಲು ಹೋಗುತ್ತಾ, ಇನ್ನು ಚರ್ಚೆ ಮಾಡಬೇಡಿ. ಪದೇ ಪದೇ ಕಾಲುವೆ ಡೆವಲಪ್ಮೆಂಟ್ ಆಗುತ್ತೆ. ಆಮೇಲೆ ರಾಜ್ ಕಾಲುವೆಗೆ ನಾನೇ ಇದ್ರದ್ದು ಯಾವುದು ಇಲ್ಲೊಂದು ರೆವಿಟ್ಮೆಂಟ್ ಏನೋ ಕೇಳ್ತಾ ಇದ್ರು, ಅದನ್ನ ಮಾಡಿಸ್ಕೊಡ್ತೀವಿ. ಅದು ಬೇರೆ ಅಡಿಷನಲ್ ಆಗಿ ಗ್ರಾಂಟ್ ತರಬೇಕಾಗತ್ತೆ, ಒಂದ್ 2-2.5 ಕೋಟಿ, ಅದನ್ನ ತರಿಸ್ಕೊಡ್ತೀವಿ. ಅವೆಲ್ಲ ಪಂಚಾಯತಿಯಲ್ಲಿ ಆಗಲ್ಲ, ಸ್ಟ್ಯಾಂಡರ್ಡ್ ಆಗಿರೋದೇ ಮಾಡ್ಬೇಕಾಗತ್ತೆ. ಇಷ್ಟು ವರ್ಷ ಸಫರ್ ಆಗಿದ್ದೀರಾ. ಬಹಳ ಜನ ಇವತ್ತು ಸಾರ್ವಜನಿಕರ ಕುಂದುಕೊರತೆಯಲ್ಲಿ ರಾಜ್ ಕಾಲುವೆ ವಿಚಾರವಾಗಿ ಮಾತಾಡಿರೋದ್ರಿಂದ ಅದನ್ನ ಕಾನೂನು ರೀತಿಯಲ್ಲೂ ಕೂಡ ಇದನ್ನ ಕ್ರಮ ವಹಿಸ್ತೀವಿ. ಯಾವುದೇ ರೀತಿಯ ಇನ್ಫ್ಲೂಯೆನ್ಸ್ಗೆ ಅಥವಾ ಒತ್ತಡಗಳಿಗೆ ಮಣಿಯೋದಿಲ್ಲ. ರೆವೆನ್ಯೂ ಡಿಪಾರ್ಟ್ಮೆಂಟು 23ನೇ ತಾರೀಕು ಡೇಟ್ ಕೊಟ್ಟಿರೋದ್ರಿಂದ ಮೊದಲನೇ ಆದ್ಯತೆ ಕೊಟ್ಟು ಅವ್ರ ಸಮಸ್ಯೆಗಳಿಗೆ, ಅವ್ರ ಸಮಸ್ಯೆಗಳ ತೀಕ್ಷ್ಣತೆ ಅರ್ಥ ಮಾಡ್ಕೊಂಡಿರೋದ್ರಿಂದ ಸ್ಪಂದಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಈಗ ಶಾಸಕರ ನಡೆ ಹಳ್ಳಿ ಕಡೆ ಅಂದ್ರೆ ಘನ ಸರ್ಕಾರದ ಒಂದು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮವನ್ನು ನಾವು ಮನೆ ಬಾಗಿಲಿಗೆ ತಲುಪಿಸುವಂತ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಕೂಡ ನಮ್ಮ KGF ತಾಲೂಕು ಸಂಬಂಧಪಟ್ಟಂತ ಎಲ್ಲ ಇಲಾಖೆ, 29 ಇಲಾಖೆಯ ಅಧಿಕಾರಿಗಳು ನಾವು ಈ ಒಂದು Bethamangala gramapanchayat ಕಚೇರಿ ಮುಂದೆ ಬಂದಿದ್ದೀವಿ. ಈ ದಿವಸ ತಾಲೂಕು ಆಡಳಿತನೇ ತಮ್ಮ ಗ್ರಾಮಕ್ಕೆ ಬಂದಿರುವಂತ ಉದ್ದೇಶ, ಏನೇನು ಸಮಸ್ಯೆ ಇದೆ ಅದೆಲ್ಲ ಕೂಡ ನಾವು ಇಲ್ಲೇ ಬಗೆಹರಿಸುವಂತ ಒಂದು ಕಾರ್ಯಕ್ರಮ ಆಗಿರ್ತದೆ. ಇಲ್ಲಿ ತಮ್ಮ ತಮ್ಮ ಸಮಸ್ಯೆಗಳೇನೇ ಇದ್ದರೂ ಕೂಡ ನಮ್ಮ ಅಧಿಕಾರಿಗಳು ಎಲ್ಲ ಕೂಡ ಅವರವರ ಪರಿಚಯ, ಅವರ ಇಲಾಖೆಗೆ ಸಂಬಂಧಪಟ್ಟಂತ ಏನೇನು ಸರ್ಕಾರದ ಸೌಲಭ್ಯಗಳಿದೆ ಅದೆಲ್ಲ ಕೂಡ, ಯೋಜನೆಗಳು ಅದೆಲ್ಲ ಕೂಡ ತಮಗೆ ತಲುಪ್ತಾ ಇದೆಯಾ ಇಲ್ವಾ, ಈ ಗ್ಯಾರಂಟಿ ಯೋಜನೆ ಇರ್ಬೋದು, ಪ್ರತಿಯೊಂದು ಕೂಡ ರೈತರಿಗೆ ಸಂಬಂಧಪಟ್ಟಂಗೆ, ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತೆ, ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ನಾವು ಇಲ್ಲೇ ಬಗೆಹರಿಸುವಂತ ಕಾರ್ಯಕ್ರಮವನ್ನು ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಕೆಲಸ ಮಾಡ್ತಾ ಇದ್ದೀನಿ. ಸೊ ನೀವು ತುಂಬಾ ಇಲ್ಲಿ ಕಂದಾಯ ಸಮಸ್ಯೆಗಳು ಖಂಡಿತ ಎಲ್ಲ ಕಡೆ ಇದ್ದೇ ಇರುತ್ತೆ. ಆಗುವಂಥದ್ದನ್ನ ನಾವು ಏನು ನಿಗದಿತ ಕಾಲಾವಕಾಶಕ್ಕಿಂತ ಮೊದಲೇ ಮಾಡ್ತಾ ಇದ್ದೀವಿ. ಆಗದೆ ಇರುವಂತ ಕೆಲಸಗಳು ಕೆಲವಿರುತ್ತೆ, ಖಂಡಿತ ಅದರಲ್ಲಿ ಒಂಚೂರು ಪ್ರಾಬ್ಲಮ್ಸ್ ಇರುತ್ತೆ. ಈಗ ದರಖಾಸ್ತದಾಗ್ಬೋದು, ಸರ್ವೆದಾಗ್ಬೋದು, ಅಥವಾ ಈ ಒಂದು ನಾವು ಎಲ್ಲಾದ್ರೂ ನಿವೇಶನಗಳು ಕೊಡೋದಾದ್ರೂ ಆಗ್ಬೋದು. ಒಂದ್ ಸ್ವಲ್ಪ ಸಮಸ್ಯೆಗಳಿದೆಲ್ಲ ಅದನ್ನ ಸರಿಪಡಿಸಿಕೊಂಡು ಅದನ್ನು ನಾವು ನಮ್ಮ ಕೈಯಲ್ಲಿ ಎಷ್ಟು ಬೇಗ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಮಾಡ್ತಾ ಇದೀವಿ. ಸೊ ಈ ಬೇತಮಂಗಲಕ್ಕೆ ಸಂಬಂಧಪಟ್ಟಂಗೆ ಆಗ್ಲೇ ನಾನು ಬಂದಾಗ್ಲೂ ಎರಡು ಇಶ್ಯೂಸ್ ನನ್ನ ಗಮನಕ್ಕೆ ತಂದ್ರು. ಫಸ್ಟ್ ಒಂದು ಬಂದ್ಬಿಟ್ಟು ರಾಜಕಾಲುವೆ, ಈ ಮಳೆ ಬಂದಾಗ ತುಂಬಾ ನೀರೆಲ್ಲ ಮನೆಗಳ ಹತ್ರ ಹರಿತಾ ಇದೆ ಅಂದ್ಬಿಟ್ಟು ಖಂಡಿತ ಅದನ್ನ ನಾನು ಲಾಸ್ಟ್ ಮಂತ್ನೇ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳಿದಾಗ, ವಿನು ಕಾರ್ತಿಕ್ ಅವ್ರು ಹೇಳಿದಾಗ್ಲೂ ನಾನು ಒಂದು ಡೇಟ್ ಕೊಟ್ಟಿದ್ದೆ. ಕಾರಣಾಂತರಗಳಿಂದ ಆ ಡೇಟು ಪೋಸ್ಟ್ಪೋನ್ ಆಯ್ತು. ಸೊ ನಿನ್ನೆ ಮೊನ್ನೆ ಎಲ್ಲ ಈ ಲಾಸ್ಟ್ ವೀಕ್ ಇಂದ ಬಂದಿರೋ ಮಳೆಗಳಿಂದ ಜಾಸ್ತಿನೇ ಅದು ಮನೆಗಳ ಮುಂದೆ ನೀರೆಲ್ಲ ಹರಿದಿದೆ. ಅದ್ರ ಬಗ್ಗೆ ನಾನೀಗ ಗಮನ ಹರಿಸಿದ್ದೀನಿ. ಲಾಸ್ಟ್ ನಾನು ಈಗ ತಾನೇ ತಾಲೂಕು ಆಫೀಸ್ಗೆ ನನ್ನ ಸ್ಟಾಫ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ನೆಕ್ಸ್ಟ್ ಮಂತ್ 23 ಡೇಟ್ ಕೊಟ್ಟು ಖಂಡಿತ ಅದನ್ನ ನಿಮ್ಗೆ ರಾಜಕಾಲುವೆ ಒತ್ತುವರಿನ ತೆರವುಗೊಳಿಸಿ ಮನೆಗಳ ಮುಂದೆ ನೀರು ಬರದೇ ಇರೋ ತರ ಮಾಡ್ತೀನಿ ಅಂತ ಇದ್ದೀನಿ. ಈ ಮಂತ್ 23 ಕೊಟ್ಟಿದ್ದೀನಿ, ಈಗ ಹೇಳಿದ್ದೀನಿ ಅವ್ರಿಗೆ, ಅದನ್ನ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀನಿ ಒಂದು. ಮತ್ತೆ ಇಲ್ಲಿ ಸೈಟ್ ತುಂಬಾ ನಿವೇಶನಗಳು ಇಲ್ಲದೆ ಬಡವರು ತುಂಬಾ ಜನ ಇದ್ದಾರೆ. ಅದು ಗ್ರಾಮ ಪಂಚಾಯತಿಯವರು ನಮ್ ಗಮನಕ್ಕೆ ತಗೊಂಡ್ ಬಂದಿದ್ದಾರೆ. ಸೊ ಅದರ ಬಗ್ಗೆ ನಾನು ಒಂದೇ ಹೇಳ್ಬೇಕಂತಂದ್ರೆ, ನಾನು Bethamangala ನಿಯರ್ ತುಂಬಾ ಜಾಗಗಳನ್ನ ಹುಡುಕಿದ್ವಿ, ಎಲ್ಲೂನು ನಂಗೆ ಜಾಗ ಸಿಗದೆ ಇದ್ದಾಗ ಒಂದು ಜಾಗ ನಾವು ನಿನ್ನೆ ಎಲ್ಲ ಮೊನ್ನೆ ಬಂದು ಐಡೆಂಟಿಫೈ ಮಾಡಿದೀವಿ. ಅದನ್ನ ಫಸ್ಟ್ ನಾವು PDO ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಕರ್ಕೊಂಡೋಗಿ ತೋರಿಸ್ತೀವಿ ಮೇಡಮ್. ಅದನ್ನ 1 ಎಕರೆ 21 ಗುಂಟೆ ನಾನು ನೋಡ್ಕೊಂಡು ಬಂದಿದ್ದೀವಿ, ಚೆನ್ನಾಗಿದೆ ಜಾಗನ ಅದು. ಯಾರಿಗೆ ಇಲ್ಲಿ ನಿವೇಶನ ಇಲ್ವೋ ಗ್ರಾಮ ಪಂಚಾಯತಿಲಿ ನೀವು ಅರ್ಜಿ ಕೊಟ್ಟವ್ರಿಗೆ ಅದನ್ನ ಆದ್ಯತೆ ಮೇರೆಗೆ ಗ್ರಾಮ ಸಭೆನಲ್ಲಿ ಮಾಡಿ, ನೀವು ಅರ್ಜಿ ಹಾಕಿದ್ಮೇಲೆ ಗ್ರಾಮ ಸಭೆನಲ್ಲಿ ಅದನ್ನ ಮಾಡಿ ಅಂತ ಯಾರಿಗೆ ಅದನ್ನ ಕೊಡಬೇಕು ಅಂತ ನಮ್ಮ ಸರ್ಕಾರದ ಮಾರ್ಗಸೂಚಿಗಳಿರುತ್ತೋ ಅಂತವ್ರಿಗೆ ಖಂಡಿತ ಕೊಡ್ಲಿಕ್ಕೆ ಗ್ರಾಮ ಪಂಚಾಯತಿಯವರು ಕ್ರಮ ಕೈಗೊಳ್ತಾರೆ. ಅದಕ್ಕೂ ಮೊದಲು ನಾನ್ ಜಾಗ ಕೊಡ್ಬೇಕು ಕಂದಾಯ ಇಲಾಖೆಯಿಂದ, ಅದನ್ನ ನನಗೆ ಲಾಸ್ಟ್ ವೀಕೆ ಹೇಳಿದ್ರು ಮೇಡಮ್ ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಖಂಡಿತ ಅದನ್ನ ನಾನು ಒಂದು 1 ವೀಕ್ ಅಲ್ಲಿ ಅದನ್ನ ನಾನು ಸರ್ವೆ ಮಾಡಿಸ್ಬಿಟ್ಟು ಅವ್ರ ಜಾಗ ತೋರಿಸಿ ಆ ಪ್ರಪೋಸಲ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಬಿಟ್ಟು ಅಲ್ಲಿಂದಾನು ನಾನು ಬೇಗ ಒಂದು 15 ಡೇಸ್ ನಾನು ಮಾಡಿಸ್ಕೊಂಬಂದು ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತೇನೆ. ಸೊ ಇಷ್ಟು ಸಮಸ್ಯೆಗಳಲ್ಲದೆ ಬೇರೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ನಿಮ್ಗೆಲ್ಲ ಗೊತ್ತಿರ್ಬೋದು, ತುಂಬಾ ಜಮೀನುಗಳು ದುರಸ್ತಿ ನಿಮ್ಗೆ ಗ್ರಾಂಟ್ ಆಗಿತ್ತು, ದುರಸ್ತಿಗಳಾಗಿರ್ಲಿಲ್ಲ. ದುರಸ್ತಿ ಆಗದೆ ಇದ್ದಾಗ ನಿಮ್ಗೆ ಅದನ್ನ ಒಂದು ಲೋನ್ ತಗೊಳಕ್ಕಾದ್ರೂ ಆಗ್ಲಿ, ಮಾರಾಟ ಮಾಡ್ಲಿಕ್ಕಾಗ್ಲಿ, ಪಿ ನಂಬರ್ಸ್ ಇದ್ದಾಗ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಸರ್ಕಾರ ಇದ್ರ ಕ್ರಮದಲ್ಲಿ ಒಂದು ಮಹತ್ತರವಾದ ಹೆಜ್ಜೆ ಇಟ್ಟಿದೆ. ನಮ್ಮ ಕಂದಾಯ ಇಲಾಖೆ ಸಚಿವರು ಇದ್ರ ಬಗ್ಗೆ ತುಂಬಾನೇ ಒತ್ತು ಕೊಟ್ಟು ರೈತರಿಗೆ ಎಲ್ಲೆಲ್ಲಿ ಅನಾನುಕೂಲ ಆಗ್ತಾ ಇದೆಯೋ ಈ ತರದ್ ಗೋಮಾಳ ನಂಬರ್ಸ್ ಪಿ ನಂಬರ್ ಅಲ್ಲಿ ಇರೋದು, ಗ್ರಾಂಟ್ ಆಗಿರೋದು, ಅದನ್ನ ಪ್ರಥಮ ಆದ್ಯತೆ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದ್ದಾರೆ. ಖಂಡಿತ ನಾನು ಈ ನಮ್ಮ ಬೇತಮಂಗಲದಲ್ಲಿ ಸಂಬಂಧಪಟ್ಟಂತೆ ಈಗಾಗಲೇ ನಾವು 212 ನಂಬರ್ಸ್ ನ ನಾವು ಐಡೆಂಟಿಫೈ ಮಾಡಿದೀವಿ. ಆ ತರ ಪಿ ನಂಬರ್ಸ್ ಇದು ದುರಸ್ತಿ ಆಗದೆ ಇರುವಂತದನ್ನ. ಅದನ್ನ ಮೇಡಮ್ ಈಗ ನಾವು ಆನ್ಲೈನ್ ಆಪ್ ಅಂತ ಬಿಟ್ಟಿದ್ದಾರೆ ಗೌರ್ಮೆಂಟ್ ಇಂದ. ಅದರಲ್ಲಿ ನಿಮ್ದು ಮೂಲ ಕಡತಗಳು ಏನಿದೆಯೋ ತಗೊಂಡು ಅವೆಲ್ಲ ನಾವು ಮಾಡ್ತಾ ಇದೀವಿ. ಅದನ್ನ ನಾವು ಸರ್ವೆಗೆ ಕಳಿಸ್ಬಿಟ್ಟು ಖಂಡಿತ ನಿಮಗೆ ಒಂದು 2 ಮಂತ್ಸ್ ಅಲ್ಲಿ ಈ ಒಂದು ಏನು ಪಿ ನಂಬರ್ಸ್ ಅಂತ ಇತ್ತು, ಸಮಸ್ಯೆಗಳಿದೆಯೋ ಖಂಡಿತ ಅದನ್ನೆಲ್ಲ ಮ್ಯಾಕ್ಸಿಮಮ್ 90%, ಒಂದು 10% ಇಶ್ಯೂಸ್ ಇರುತ್ತೆ ಆಗದೆ ಇರೋಕ್ಕಂಥದ್ದು ಮಿಸ್ಸಿಂಗ್ ಕಮಿಟಿಗೆ ಹೋಗುತ್ತೆ. 90% ಖಂಡಿತ ಆ ನಿಟ್ಟಿನಲ್ಲಿ ನಾವೆಲ್ಲ ಈಗಾಗಲೇ ಮಾಡ್ತಾ ಇದೀವಿ ಕೆಲಸನ. ಅದನ್ನ ಪೂರ್ಣಗೊಳಿಸಿ ನಿಮ್ಗೆ ಹೊಸ ನಂಬರ್ದು RTC ಕೊಡ್ಲಿಕ್ಕೆ ಖಂಡಿತ ಕ್ರಮ ಕೈಗೊಳ್ತಾ ಇದ್ವಿ. ಈಗಾಗಲೇ ಅದರಲ್ಲಿ ಹೆಜ್ಜೆ ಇಟ್ಟಿದೀವಿ. ಆ ಸಮಸ್ಯೆಯನ್ನ ಖಂಡಿತ ಈಗ್ಲೇನೆ ಈ ಸರ್ಕಾರ ಇರೋಗ್ಲೇನೆ ಅದನ್ನ ಪೂರ್ಣಗೊಳಿಸ್ಬೇಕು ಅಂತ ನಮ್ಗೆ ಒಂದು ಇನ್ಸ್ಟ್ರಕ್ಷನ್ಸ್ ಡೈರೆಕ್ಷನ್ಸ್ ಇದೆ. ಖಂಡಿತ ಅದನ್ನ ಮಾಡಿಕೊಟ್ಟು ರೈತರಿಗೆ ಅನುಕೂಲ ಮಾಡ್ಕೊಳ್ಳಲಿ ಕಂದಾಯ ಇಲಾಖೆ ಮಹತ್ತರ ಪಾತ್ರ ವಹಿಸುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ.
ನಗರಾಭಿವೃದ್ಧಿ ಪ್ರಾಧಿಕಾರ KGF ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ದು ನಗರಾಭಿವೃದ್ಧಿ ಪ್ರಾಧಿಕಾರ. ನಗರಾಭಿವೃದ್ಧಿ ಪ್ರಾಧಿಕಾರದ ಕರ್ತವ್ಯ ಮತ್ತು ಕೆಲಸಗಳೇನೆಂದ್ರೆ, ನಾವು ಕಟ್ಟಡ ಪರವಾನಿಗೆ ನಮ್ಮ ಜೂರಿಸ್ಡಿಕ್ಷನ್ ಬೇತಮಂಗಲನು KGF taluk ಇದಕ್ಕೆ ಸೇರ್ಕೊಳ್ಳುತ್ತೆ. ಹೊಸ ಮನೆಗಳನ್ನ ಕಟ್ಟಬೇಕು ಅಥವಾ ಹಳೆ ಮನೆ ರಿನೋವೇಷನ್ ಮಾಡ್ಬೇಕಂದ್ರೆ ನೀವು ಗ್ರಾಮ ಪಂಚಾಯತಿಗೆ ಬಂದು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅಲ್ಲಿಂದ ನಮಗೆ ಅವರು ಕಳಿಸ್ತಾರೆ. ನಮ್ಮ ಕಡೆಯಿಂದ ತಾಂತ್ರಿಕ ಅನುಮೋದನೆ ಆದ ನಂತರ ನೀವು ಕಟ್ಟಡ ಪರವಾನಿಗೆ ಇವರು ತಿರ್ಗಾ ನಗರಸಭೆ ಇದು ಗ್ರಾಮ ಪಂಚಾಯತಿಯಿಂದ ಪರವಾನೆ ಕೊಡ್ತಾರೆ. ಅದ್ರ ಮೂಲಕ ನೀವು ಕಟ್ಟಡ ಪರವಾನೆ ಕಟ್ಟಡವನ್ನು ಕಟ್ಟಬೇಕಾಗುತ್ತೆ. ಹಾಗಾಗಿ ನೀವು ಅನಧಿಕೃತವಾಗಿ ಕಟ್ಟಡವನ್ನು ಕಟ್ಟಿಬಿಟ್ರೆ ಮುಂದಿನ ದಿನಗಳಲ್ಲಿ ಅದು ಡೆಮಾಲಿಷಿಂಗ್ ಆದೇಶ, ಅಂದ್ರೆ ಅಧಿಕೃತವಾಗಿಲ್ಲ ಅಂತ ಅಂದ್ಬಿಟ್ಟು ಕಟ್ಟಡ ತೆರವು ಮಾಡಕ್ಕೆ ಕಾರಣ ಆಗುತ್ತೆ. ಆದ್ರಿಂದ ದಯಮಾಡಿ ಎಲ್ಲರೂ ಕಟ್ಟಡ ಪರವಾನೆಯನ್ನು ಪಡೆದು ಕಟ್ಟಡವನ್ನು ಕಟ್ಟಬೇಕಾಗತ್ತೆ. ಮತ್ತು ಇಲ್ಲಿ ಬಡಾವಣೆಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಆ ಬಡಾವಣೆ ಮಾಲೀಕರು ನಮ್ಮಲ್ಲಿ ಇಲ್ಲಿ ಅರ್ಜಿ ಸಲ್ಲಿಸಬೇಕು, ಅಥವಾ ನಮ್ಗೆ ಡೈರೆಕ್ಟ್ ಆಗಿ ಬಂದು ನಗರಾಭಿವೃದ್ಧಿ ಪ್ರಾಧಿಕಾರ KGF ನಲ್ಲಿ ಅರ್ಜಿ ಸಲ್ಲಿಸಿ ಬಡಾವಣೆ ನಕ್ಷೆ ಪಡೆದು ಅಧಿಕೃತವಾಗಿ ನೀವು ಬಡಾವಣೆಯನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅನಧಿಕೃತ ಇಲ್ಲಿಂದ 2014ರಿಂದ ಇಲ್ಲಿವರೆಗೂ ಸುಮಾರು 2000 ಖಾತೆಗಳನ್ನು ಅನಧಿಕೃತವಾಗಿ ಮಾಡಿದ್ದಾರೆ. ಹಾಗಾಗಿ ಮುಂದೆ ನೀವು ಸೈಟ್ ತಗೊಳ್ಬೇಕಾದ್ರೂ ಕೂಡ ಸೈಟ್ ತಗೊಳ್ಬೇಕಾದ್ರೂ ಕೂಡ ನಿಮ್ಗೆ ಕಟ್ಟಡ ಪರವಾನಗಿ ಕೊಡಲ್ಲ ನಾವು. ಹಾಗಾಗಿ
ಬ್ಯಾಂಕಲ್ಲಿ ಲೋನ್ ಸಿಗ್ಬೇಕು ಅಂತಂದ್ರೆ
ಕೊಡೋದಿಲ್ಲ ಅನಧಿಕೃತ ಲೇಔಟ್ ಇದ್ರೆ. ನಮ್ಮಲ್ಲೇ ಲೇಔಟ್ ಆಗಿದ್ರೆ ಮಾತ್ರ ನಿಮ್ಗೆ ಬ್ಯಾಂಕ್ ನಲ್ಲಿ ಲೋನ್ ಕೊಡ್ತಾರೆ, ಮತ್ತೆ ಕಟ್ಟಡ ಪರವಾನಗಿಗೂ ಕೊಡ್ತಾರೆ. ಆದ್ರಿಂದ ನೀವು ನಮ್ಮಲ್ಲಿ ಲೇಔಟ್ ಮಾಡಿಕೊಂಡು ಅದರಲ್ಲಿ ಕಟ್ಟಡ ಪರವಾನಗಿ ತಗೊಂಡು ಕಟ್ಟಡವನ್ನು ಕಟ್ಟಬೇಕಾಗತ್ತೆ.
ವರ್ಕ್ಸ್ ಏನಿದೆಯಲ್ಲ ಅದೊಂದು ಆ ಇಲಾಖೆಯ AW ನಾನು. ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಇದು 120 ವರ್ಷ ಹಳೇದಿರ್ತಕ್ಕಂಥ ನೀರು ಸರಬರಾಜು ಕೇಂದ್ರ ನಮ್ಮ ಇಲಾಖೆಗೆ ಹಸ್ತಾಂತರ ಆಗಿ 50 ವರ್ಷ ಆಗಿದೆ. ಸೊ 120 ವರ್ಷದಿಂದನೂ ಬೇತ್ಮಂಗ್ಲಕ್ಕೆ ನಾವು Bethamangala ಕೆರೆಯಿಂದ ನೀರು ಸರಬರಾಜು ಮಾಡ್ತಾ ಇದೀವಿ. ನಮ್ಮ ಇಲಾಖೆಗೆ ಹಸ್ತಾಂತರ ಆದ್ಮೇಲೆ ನಮ್ಮ ಇಲಾಖೆ ಇವತ್ತಿಗೆ 50ನೇ ವರ್ಷದ ಸೇವೆ ಆಗಿದೆ. ನೇರವಾಗಿ ನಮ್ಮ ಇಲಾಖೆಯಿಂದ ಗ್ರಾಮೀಣ ಭಾಗದಲ್ಲಿ ಯಾವುದೇ ತರದ್ದು ರೋಲ್ ಇರೋದಿಲ್ಲ. ಆದ್ರೂ ಕೂಡ ಇದು ಆಗಿನಿಂದ ಇದು ನಡ್ಕೊಂಡು ಬಂದಿರತಕ್ಕಂಥ ಏನ್ ವಾಟರ್ ಸಪ್ಲೈ ಸರ್ವಿಸ್
ನೀರೇ ಕೊಡಲ್ವಾ ನೀವು 50 ವರ್ಷ?
ಇನ್ಫ್ರಾಸ್ಟ್ರಕ್ಚರ್ ನ ಬಳಸಿ ಇರುವಂತ ಜನ ಸಂಪನ್ಮೂಲಗಳನ್ನೆಲ್ಲ ಬಳಸಿ 3 ದಿನಗಳಿಗೊಮ್ಮೆ ನಾವು ನೀರು ಕೊಡ್ತಾ ಇದೀವಿ. ಈ ಸರ್ವಿಸಸ್ ನಾವು ಬೆಟರ್ ಮಾಡಬಹುದು, ಪ್ರೊವೈಡೆಡ್ ಗ್ರಾಮದಲ್ಲಿ ಸುಮಾರು 1053 ಸಂಪರ್ಕಗಳನ್ನ ಪಡೆದಿರ್ತಕ್ಕಂಥ ಗ್ರಾಹಕರಿದ್ದಾರೆ ನಮ್ಮಿಂದ.
ಕೇಳಿ ಹೋಗ್ಲಿ, 3 ದಿನಕ್ಕೆ ಒಂದ್ಸಲ.
ಇಲ್ಲಿ ಗೊಂದಲ ಆಗ್ತಾ ಇರೋದಕ್ಕೆ ಕಾರಣ ನಮ್ ಬೋರ್ಡ್ ಇಂದನೂ ವಾಟರ್ ಸರ್ವಿಸಸ್ ಕೊಡ್ತೀವಿ, Bethamangala ಗ್ರಾಮ ಪಂಚಾಯತಿಯಿಂದನೂ ಸರ್ವಿಸಸ್ ಕೊಡ್ತಾ ಇದೀವಿ. ಯಾವ್ದಾದ್ರು ಒಂದು ಇಲಾಖೆ ಇದಿದ್ರೆ ಅದು ನಮ್ಮಿಂದಾನೇ ತಗೊಂಡಿದ್ದಾರೆ, ನಾವೇ ಕೊಡ್ತಾರೆ ನಿಖರವಾಗಿ. ಜಲ್ ಜೀವನ್ ಬೇರೆ ಇದೆ, PRD madam, ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಅವರು ಇದ್ ಮಾಡ್ತಾ ಇದ್ದಾರೆ. ಸೊ ಯಾವ್ದಾದ್ರು ಒಂದು ಅಥಾರಿಟಿ ಕೆಳಗಡೆ ಇದ್ರೆ ಒಳ್ಳೆಯದು. ಬಟ್ ಇವತ್ತು ಸಮಸ್ಯೆ ಬಗ್ಗೆ ನಾವು ಅಹವಾಲುಗಳನ್ನ ಸ್ವೀಕರಿಸಕ್ಕೆ ಬಂದಿರೋದ್ರಿಂದ ಸಂಪರ್ಕ ನೀರಿನ ಸಂಪರ್ಕ ಪಡೆದಿರ್ತಕ್ಕಂಥ ಗ್ರಾಹಕರಿಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಅದನ್ನ ಈ ವೇದಿಕೆ ಮುಖಾಂತರ ಹೇಳೋದಾದ್ರೆ ನಾವು ಅದನ್ನ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಕ್ಲಾರಿಫೈ ಮಾಡ್ತೀನಿ ನಾನು.
ಇದ್ದೀನಿ. ವಿಶೇಷವಾಗಿ ನಮ್ಮ ಇಲಾಖೆ 6 ತಿಂಗಳಿಂದ 6 ವರ್ಷದ ಮಕ್ಕಳಿಗೆ ಮತ್ತೆ ಗರ್ಭಿಣಿ ಬಾಣಂತಿಯರಿಗೆ ಎಲ್ಲ ಸೇವಾ ಸೌಲಭ್ಯಗಳನ್ನ ಕೊಡ್ತಾ ಇದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದೆ. ಅವುಗಳೆಲ್ಲ ಅತ್ಯಂತ ಪ್ರಮುಖವಾದ ಯೋಜನೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಮನೆ ಯಜಮಾನಿಗೆ 2,000 ರೂಪಾಯಿ ಕೊಡೋದು. ಇದುವರೆಗೂ ಸಹ 18 ತಿಂಗಳು ಅಮೌಂಟು ಫಲಾನುಭವಿಗೆ ಖಾತೆಗೆ ನೇರವಾಗಿ DBT ಆಗಿದೆ. ಸ್ಟೇಟ್ ನೇರವಾಗಿ ಹೆಡ್ ಆಫೀಸಿಂದಾನೇ DBT ಆಗಿದೆ. ಒಂದು ಫಲಾನುಭವಿಗೆ ಇದುವರೆಗೂ 18 ತಿಂಗಳು 2,000 ರೂಪಾಯಿ ಅಂದ್ರೆ ಒಂದು ಫಲಾನುಭವಿಗೆ 36,000 ರೂಪಾಯಿ ಅವರ ಖಾತೆಗೆ ಜಮೆಯಾಗಿದೆ. ಅಂದ್ರೆ ಜನವರಿ 25ರವರೆಗೂ ಮಾತ್ರ. ಇನ್ನು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅದು ಈಗ ಜಮೆ ಆಗ್ಬೇಕಾಗಿದೆ. ಅದು ಸ್ವಲ್ಪ ತಡವ ಆಗ್ತಾ ಇದೆ. ಏನಂದ್ರೆ ನಮ್ಮ ಎಲ್ಲ ಸ್ಟೇಟ್ ಇಂದ ಈಗ ಟ್ರಾನ್ಸ್ಫರ್ ಮಾಡ್ತಾ ಇರೋದನ್ನ ಜಿಲ್ಲಾ ಹಂತಕ್ಕೆ ಟ್ರಾನ್ಸ್ಫರ್ ಮಾಡೋಕ್ಕೆ ಎಲ್ಲ ನಮ್ಮ EO ಸಾಹೇಬರು ನೇರವಾಗಿ ನಿಮ್ಗೆ DBT ಮಾಡೋದ್ರಿಂದ ಅದು ಇವಾಗ ಸ್ವಲ್ಪ ಡಿಲೇ ಆಗ್ತಾ ಇದೆ. ತಡವಾದ್ರೂ ಸಹ ಅಟ್ ಎ ಟೈಮ್ 3 ಮಂತ್ಸ್ ಸಹ ನಿಮ್ಮ ಖಾತೆಗೆ ನೇರವಾಗಿ ಜಮೆ ಆಗ್ತದೆ. ಇನ್ನು ಉಳ್ದಂಗೆ ಏನೇ ಸಮಸ್ಯೆ ಇಲ್ಲಿ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿ, ನಮ್ಮ ತಾಲೂಕು ಆಫೀಸ್ ಎರಡನೇ ಮಹಡಿಯಲ್ಲಿದೆ, ನಮ್ಮನ್ನ ಸಂಪರ್ಕ ಮಾಡ್ಬೋದು. ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಇಲ್ಲಿ 8 ಅಂಗನವಾಡಿ ಕೇಂದ್ರ ಇದೆ, 8 ಅಂಗನವಾಡಿ ಕಾರ್ಯಕರ್ತೆಯರನ್ನ ಸಹ ನೀವು ಸಂಪರ್ಕ ಮಾಡ್ಬೋದು. ಮತ್ತೆ ನಮ್ಮ ಅಂಗನವಾಡಿ ಸರಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ನ ಮತ್ತೆ PDOಸ್ನ ಸಂಪರ್ಕ ಮಾಡಿದ್ರೆ ನಾವು ನಿಮ್ಮ ಗೃಹಲಕ್ಷ್ಮಿ ಸಂಬಂಧದಂಗೆ ಸಮಸ್ಯೆ ಇದ್ರೆ ಬಗೆಹರಿಸ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಗೊತ್ತಿರೋ ಹಾಗೆ ಈಗ ಮುಂಗಾರು ಪ್ರಾರಂಭ ಆಗ್ತಾ ಇದೆ. ಸೊ ಅದಕ್ಕಾಗಿ ಬಿತ್ತನೆ ಬೀಜನ ನಾವು ಕೊಡ್ತೀವಿ. ಯಾವುದು ರಾಗಿ, ತೊಗರಿ, ಅಲಸಂದೆ ಮತ್ತೆ ಕಡಲೆಕಾಯಿ ಬಿತ್ತನೆ ಬೀಜನ ಇನ್ನೊಂದು ವಾರದಲ್ಲಿ ಸ್ಟಾರ್ಟ್ ಆಗೋದಿದೆ. ಅದನ್ನ ಬಿತ್ತನೆ ಬೀಜ ಕೊಡ್ತೀವಿ. ಅದಾದ್ಮೇಲೆ ಅತ್ಯುತ್ತಮ ಯೋಜನೆ ಅಂದ್ರೆ ಕೃಷಿ ಭಾಗ್ಯ ಯೋಜನೆ. ಈಗ ಕೆಲವರು ರೈತರ ಕೊಳವೆ ಬಾವಿಗಳಲ್ಲಿ ನೀರು ಕಡಿಮೆ ಆಗ್ತಾ ಇದೆ ಅಥವಾ ಮಳೆ ನೀರಿನ ಸಂಗ್ರಹಣೆ ಮಾಡ್ಕೋಬೇಕು ಅಂದ್ರೂ ನಾವು ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡ ಕೊರ್ಸ್ಕೊಳ್ಳೋದಕ್ಕೆ, ಟಾರ್ಪಲ್ ಹಾಕೊಳ್ಳೋದಕ್ಕೆ, ಸುತ್ತು ತಂತಿ ಬೇಲಿ ಹಾಕೊಳ್ಳೋಕೆ, ಮತ್ತೆ ನೀರ್ ಎತ್ತಕ್ಕೆ ಪಂಪ್ ಸೆಟ್ ಅದನ್ನ ಪ್ಯಾಕೇಜ್ ರೂಪದಲ್ಲಿ ಕೊಡ್ತಾ ಇದ್ದೀವಿ.
Bethamangala ಅಂತ ಹೇಳ್ತಾರೆ,
ಸಂಪರ್ಕ ಕೇಂದ್ರ
ಏನು ದೇವಸ್ಥಾನ, ಏನು ಅಡ್ರೆಸ್ ಇರಲ್ವಾ?
ಹಿಂಭಾಗದಲ್ಲಿದೆ.
ಉಮಾಶಂಕರ್ ಬಿಲ್ಡಿಂಗ್ ಹೇಳಿ.
ಹೆಚ್ಚಿನ ಮಾಹಿತಿ
But she is doing it madam, ಮಾಡ್ತಿದ್ದಾರೆ ಮೇಡಮ್. ಮತ್ತೆ ಈಗ ನಮ್ಮ ಇಲಾಖೆಯಲ್ಲಿ ಈಗ ನಡೀತಿರುವಂತ ಒಂದು ಕಾರ್ಯಕ್ರಮ ಅಂದ್ರೆ ಮುಖ್ಯವಾಗಿ ನಮ್ಮ ಘನ ಸರ್ಕಾರದಿಂದ ನಡೀತಿರುವಂತ ಗೃಹ ಆರೋಗ್ಯ ಕಾರ್ಯಕ್ರಮ. ದಯವಿಟ್ಟು ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದೇನಂತಂದ್ರೆ, ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಆರೋಗ್ಯ ಇಲಾಖೆಯವರು CHO ಅಥವಾ ನಮ್ಮ PSCO ಆಶಾ ಕಾರ್ಯಕರ್ತರು ಬಂದಾಗ ದಯವಿಟ್ಟು ಅವರಿಗೆ ಒಂದು ಒಳ್ಳೆಯ ಸಹಕಾರನ ಕೊಡಿ. ಯಾಕೆ ಅಂತಂದ್ರೆ ಆ ಗೃಹ ಆರೋಗ್ಯ ಸ್ಕೀಮಲ್ಲಿ ನಾವ್ ಏನ್ ಮಾಡ್ತಾ ಇದ್ದೀವಿ ಯೋಜನೆಯಲ್ಲಿ, ಮನೆ ಮನೆ ಬಾಗಿಲಿಗೆ ಬಂದು 30 ವರ್ಷ ಮೇಲ್ಪಟ್ಟಿರೋ ಎಲ್ಲರಿಗೂ ನಾವು ಏನು ರಕ್ತದೊತ್ತಡ, BP ಮತ್ತೆ ಶುಗರ್ ಎರಡು ಚೆಕ್ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ರೀತಿ ಆತಂಕ ಪಡುವಂಥದ್ದು ಏನೂ ಇಲ್ಲ. ನಿಮ್ಗೆ ನಾವು ತಲೆ ಚೆಕ್ ಮಾಡಿದಾಗ ಜಾಸ್ತಿ ಪ್ರಮಾಣದಲ್ಲಿ ಏನ ರಕ್ತದೊತ್ತಡ ಅಥವಾ ಶುಗರಿನ ಕಂಡು ಬಂದಲ್ಲಿ ಅವರು ಆಸ್ಪತ್ರೆ ಕಳಿಸ್ತಾರೆ. ಅಲ್ಲಿ ನಾವು ಖಾಲಿ ಹೊಟ್ಟೆಲಿ ಅಂದ್ರೆ FBS PPBS ಮಾಡಿ ತದನಂತರ ನಿಮ್ಗೆ ನಾವು ಮಾತ್ರೆನ ಕೊಡ್ತೀವಿ. ಫಸ್ಟ್ ಟೈಮ್ ಆ ತರ ಚೆಕ್ಅಪ್ ಮಾಡ್ತೀವಿ. ಆಮೇಲೆ ನಾವೀಗ ಲೈನ್ ಲಿಸ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಗೃಹ ಆರೋಗ್ಯ ಸ್ಟಾರ್ಟ್ ಆಗಿ 5 ತಿಂಗಳಾಗಿದೆ. ಅದರಲ್ಲಿ ಸಾಕಷ್ಟು ಎಲ್ಲ ಹಳ್ಳಿಗಳು ಎಲ್ಲಾನು ಕವರ್ ಮಾಡಿದ್ದಾರೆ. ಬಟ್ ಈಗ ನಮ್ಮ ಎಣಿಕೆ ಏನಿದೆ ಶುಗರ್ BP ಕೆಲವೊಬ್ರು ಅದನ್ನ ಮಾಹಿತಿ ಕೊಟ್ಟಿಲ್ಲ. ದಯವಿಟ್ಟು ನೀವು ಮಾಹಿತಿನ ಕೊಡಿ. ಮತ್ತೆ ನೀವೇನ್ ಮಾತ್ರೆ ತಗೋತಾ ಇದ್ದೀರಾ ಅದನ್ನ ಲಿಸ್ಟ್ ದಯವಿಟ್ಟು ಕೊಡಿ. ಯಾಕಂದ್ರೆ ಘನ ಸರ್ಕಾರದ ಆದೇಶ ಏನು ಅಂತಂದ್ರೆ, ನೀವು ಅಲ್ಲಿ ನಾವ್ ಎಷ್ಟು ಐಡೆಂಟಿಫೈ ಮಾಡ್ತೀವೋ ಅಂತವ್ರಿಗೆ ಮನೆ ಬಾಗಿಲಿಗೆ ಮಾತ್ರೆನ ಕೊಡ್ಬೇಕು ಅನ್ನೋದು ಒಂದು ಉದ್ದೇಶ. ಯಾವುದೇ ಒಂದು ಹೆದರಿಕೆ ಏನಿಲ್ಲ ಅದರಲ್ಲಿ. ದಯವಿಟ್ಟು ಕೊಡಿ. ನೀವು ಲಿಸ್ಟ್ ಮಾಡಿ ನಮ್ಗೆ ಲೈನ್ ಲಿಸ್ಟ್ ಕೊಟ್ರೆ ಅದನ್ನ ನಾವು ಅದ್ರ ಪ್ರಕಾರ ಇಂಡೆಂಟ್ ಮಾಡ್ತೀವಿ.
ನಿಮಗೆ ಜಾಗ ವ್ಯವಸ್ಥೆ ಮಾಡ್ಬೇಕಾಗತ್ತೆ. 10 ಜಾಗ ಮಾಡಕ್ ಆಗಲ್ಲ, ಆ ತರ ಎಲ್ಲ ತಪ್ಪೆಲ್ಲ ಹೇಳಕ್ ಆಗಲ್ಲ. 2 ಜಾಗ 3 ಜಾಗ ಫಸ್ಟ್ ಹಂತದಲ್ಲಿ 2-3 ಜಾಗ ತಗೊಳೋದಕ್ಕೆ ಅವಕಾಶ ಇದೆ. ಶೆಲ್ಟರ್ ಕಟ್ಟಲೇಬೇಕಾಗತ್ತೆ, ಯಾಕಂದ್ರೆ ಬೆಳಗ್ಗೆ ಆಚೆ ಬಂದ್ರೆ ಗಾಳಿ ಮಳೆ ಬಿಸಿಲಲ್ಲಿ ಯಾವಾಗೂ ಇರ್ತೀರಾ, ಜನಗಳ ಸೇವೆ ಮಾಡ್ತಾ ಇರ್ತೀರಾ. ನೀವೇ ಇನ್ ಟೈಮ್ ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬಿಡೋದು. ಅದ್ರ ಬಗ್ಗೆ ನಂಗೆ ನಿಮ್ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿದ್ದೀನಿ. ಖಂಡಿತವಾಗೂ ಒಂದ್ 3 ಕಡೆ ಮಾಡೋದಕ್ಕೆ ವ್ಯವಸ್ಥೆ ಮಾಡೋಣ. ಅದಕ್ಕೆ ಪರ್ಮಿಷನ್ಸ್ ಹೇಳಿದ್ರಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ, RTO ಇಂದ ಎಲ್ಲ ನಿಮ್ಗೆ ಅದನ್ನ ಕೊಡಿಸೋ ಅಂತ ಜವಾಬ್ದಾರಿ ನಾವು ತಗೋತೀವಿ. ಅರ್ಥ ಆಯ್ತಲ್ಲ? ನಾವು ಬರೋದು, ನೀವು ಬಂದು ಹೋಗ್ಬೇಕು ಅಂತ ಹೇಳಿರೋದು ಇನ್ನೊಂದಿನ ಬೆಳಗ್ಗೆ ಹೊತ್ತು 10 ಗಂಟೆ 10:30ಗೆ ಸಮಯ ಕೊಟ್ಟು ನಾವು EO ಅವರು ಮತ್ತೆ PDO ಅಲ್ಲಿ ವಿಸಿಟ್ ಮಾಡ್ತೀವಿ. ಬಟ್ ಪರಿಹಾರನೂ ಹುಡುಕ್ಬೇಕಲ್ವಾ? ಯಾವುದೋ ಒಂದು ಕೋರ್ಟಲ್ಲಿ ಇದ್ದಾಗ ಆ ಇಶ್ಯೂನ ನಾನು ಸ್ವಂತವಾಗಿ ಅಥವಾ ನಾವು ಅಧಿಕಾರಿಗಳಾಗ್ಲಿ ಅಥವಾ ನಾವು ಜವಾಬ್ದಾರಿ ಸ್ಥಾನದಲ್ಲಿರೋರು ನಾವು ಕಂಟೆಂಪ್ಟ್ ಆಗತ್ತೆ. ಕೋರ್ಟಲ್ಲಿ ಇಶ್ಯೂ ಇದ್ದಾಗ ನಾವು ಅದಕ್ಕೆ ನಾವೇ ಸ್ವಂತ ನಿರ್ಧಾರ ತಗೊಳಕ್ಕಾಗಲ್ಲ. ಸಮಸ್ಯೆ ಗಂಭೀರತೆನ ಅರ್ಥ ಮಾಡ್ಕೊಂಬೋದೇ ಬಿಟ್ರೆ ನಾವು ನಿರ್ಧಾರ ತಗೊಳಕ್ಕಾಗಲ್ಲ. ಕೋರ್ಟಲ್ಲಿ ಇತ್ಯರ್ಥ ಆಗೋವರೆಗೂ ಇತ್ಯರ್ಥ ಆಗ ಪರ್ಯಾಯವಾಗಿ ಏನಾದ್ರೂ ಅಲ್ಲಿ ಬಹಳ 30 ವರ್ಷ 50 ವರ್ಷದಿಂದ ಇದ್ದೀರಾ ಅಂತ ಹೇಳಿದ್ರೆ ಏನ್ ದಾರಿ ಅಂತ ಅಂದ್ಬಿಟ್ಟು ಲೀಗಲ್ ಆಗಿ ಬೇರೆ ಏನ್ ದಾರಿ ಅಂತ ತಿಳ್ಕೊಂಡು ಅದಕ್ಕೆ ಪರಿಹಾರ ಅಂತೂ ಹುಡ್ಕುವಂತ ಕೆಲಸ ಮಾಡ್ತೀವಿ.